ಹಿಂದುಳಿದ ವರ್ಗಗಳ ಆಯೋಗ ನೀಡಿರುವಂತಹ ಜಾತಿ ಗಣತಿ ರಿಪೋರ್ಟ್ಗೆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲೂ ಚರ್ಚೆಗೆ ಅಷ್ಟೇ ಸೀಮಿತವಾಗಿದೆ. ಸಚಿವರು ಏಕಾಭಿಪ್ರಾಯಕ್ಕೆ ಬರುವುದಕ್ಕೆ ವಿಫಲರಾಗಿದ್ದ ಕಾರಣ ಮತ್ತೆ ಸಮಯವನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ cmsiddaramaiah ಮುಂದಿನ ಕ್ಯಾಬಿನೆಟ್ನಲ್ಲಿ ಲಿಖಿತ ಅಭಿಪ್ರಾಯ ಕೊಡುವಂತೆ ಸೂಚಿಸಿ ರಿಪೋರ್ಟ್ ವಿಚಾರವನ್ನ ಮುಂದಿನ ಕ್ಯಾಬಿನೆಟ್ಗೆ ಮುಂದೂಡಲಾಗಿದೆ.
ಜಾತಿ ಗಣತಿ ರಿಪೋರ್ಟ್ಗೆ ಕ್ಯಾಬಿನೆಟ್ನಲ್ಲಿ ಅಪಸ್ವರ, ಒಮ್ಮತ ಇಲ್ವೇ ಇಲ್ಲ, ನೆಕ್ಸ್ಟ್ ಕ್ಯಾಬಿನೆಟ್ಗೆ ಮುಂದೂಡಿಕೆ. ಜಾತಿ ಗಣತಿ ರಿಪೋರ್ಟ್ ಅಂಗೀಕಾರಕ್ಕೆ ಸಂಬಂಧಿಸಿದಂತೆ ಸಚಿವರಲ್ಲಿ ಒಮ್ಮತ ಅಭಿಪ್ರಾಯ ವ್ಯಕ್ತವಾಗ್ತಿಲ್ಲ. ಮೂರನೇ ಕ್ಯಾಬಿನೆಟ್ನಲ್ಲೂ ಒಮ್ಮತ ಮೂಡದ ಹಿನ್ನೆಲೆ cmsiddaramaiah ಮುಂದಿನ ಗುರುವಾರ ನಡೆಯುವ ಕ್ಯಾಬಿನೆಟ್ ಸಭೆಗೆ ಮುಂದೂಡಿಕೆ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ 2024ರಲ್ಲಿ ಮಾಡಿರುವ ಶಿಫಾರಸುಗಳ ಬಗ್ಗೆ ಇವತ್ತು ಆಯೋಗವು 29/2/2024ರಂದು ಸಲ್ಲಿಸಿರ್ತಕ್ಕಂಥ ಆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು, ಆ ಅಧ್ಯಯನ ವರದಿಯನ್ನು ಸಚಿವ ಸಂಪುಟ ಮತ್ತೆ ಇವತ್ತು ಚರ್ಚೆ ಮಾಡ್ತು. ಚರ್ಚೆ ಅಪೂರ್ಣವಾಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಸಚಿವರ ಲಿಖಿತ ಅಭಿಪ್ರಾಯಗಳನ್ನು ಕೊಡಬೇಕು ಹಾಗೆ ಅಂಥೇಳಿ ಅವರು ವಿನಂತಿ ಮಾಡಿದರು. ಆ ಹಿನ್ನೆಲೆಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದಾಗೆ ಬಹುತೇಕ ಮಂತ್ರಿಗಳ ಅಭಿಪ್ರಾಯ ಬಂದು ತಲುಪಿವೆ. ಇನ್ನೊಂದು 3, 4, 5 ಬರಬೇಕಾಗಿದೆ. ಬಹುತೇಕ ಬಂದು ತಲುಪಿವೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತು ಮುಂದಿನ ಕ್ಯಾಬಿನೆಟ್ನೊಳಗೆ ಅಥವಾ ಒಂದು ಕ್ಯಾಬಿನೆಟ್ ಬಿಟ್ಟು ಕೆಲವು ವಿವರಗಳನ್ನೆಲ್ಲ ಪಡೆದ ಮೇಲೆ, ಅಧ್ಯಯನ ಆದಮೇಲೆ.
ಹಿಂದಿನ ಕ್ಯಾಬಿನೆಟ್ನಲ್ಲಿ ಅಸಮಾಧಾನ ಹಾಗೂ ಸಮಾಧಾನ ಇರೋ ಸಚಿವರಿಗೆ ಕೇವಲ ಮೌಖಿಕವಾಗಿ ಅಷ್ಟೇ ಅಲ್ಲ, ಲಿಖಿತವಾಗಿಯೂ ಅಭಿಪ್ರಾಯ ತಿಳಿಸುವಂತೆ cmsiddaramaiah ಸೂಚಿಸಿದ್ರು. ಹೀಗಾಗಿ ಈ ಹಿಂದಿನ ಕ್ಯಾಬಿನೆಟ್ನಲ್ಲಿ 18 ಸಚಿವರು ಲಿಖಿತವಾಗಿ ರಿಪೋರ್ಟ್ ನೀಡಿದ್ರು. ಉಳಿದ ಸಚಿವರು ಲಿಖಿತ ಮಾಹಿತಿ ನೀಡಿ ಅಲ್ಲಿಯವರೆಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲ್ಲ ಅಂತ ಸಿಎಂ ಮುಂದಿನ ಕ್ಯಾಬಿನೆಟ್ ಸಭೆಗೆ ವಿಷಯ ಮುಂದೂಡಿಕೆ ಮಾಡಿದ್ದಾರೆ.
DCM DK Shivakumar, Chaluvarayaswamy, Krishna Byregowda, Eshwar Khandre, Ramalinga Reddy, HK Patil, Rahim Khan ಸೇರಿದಂತೆ 18 ಸಚಿವರು ತಮ್ಮ ಅಭಿಪ್ರಾಯ ನೀಡಿದ್ದಾರೆ. ಆದರೆ ಕೆಲ ಸಚಿವರು ಇದರ ಬಗ್ಗೆ ಲಿಖಿತವಾಗಿ ಮಾಹಿತಿ ನೀಡಲು ಹಿಂದೇಟು ಹಾಕ್ತಿದ್ದಾರೆ. ಕಾರಣ ಪರವಾಗಿ ಕೊಟ್ಟರೂ ಸಮಸ್ಯೆ, ವಿರುದ್ಧವಾಗಿ ಕೊಟ್ಟರೂ ಸಮಸ್ಯೆ ಅನ್ನೋ ಚಿಂತೆಯಲ್ಲಿದ್ದು ಕಾರಣ ಕೊಡಲು ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಸಮಸ್ಯೆ ಅಷ್ಟು ಸುಲಭವಾಗಿ ಬಗೆಹರಿಯುವ ಲಕ್ಷಣಗಳು ಕಾಣ್ತಿಲ್ಲ. Maruti Pavagada, political bureau, guarantee news.